ಈ ಮುಂದಿನ ಪದ್ಯದಿಂದ ವೇದವ್ಯಾಸ ದೇವರ ಸ್ತೋತ್ರವನ್ನ ದಾಸರಾಯರು ಮಾಡ್ತಾ ಇದ್ದಾರೆ. ವೇದಪೀಠ ವಿರಿಂಚಿ ಭವ ಶಕ್ರಾದಿಸುರ ವಿಜ್ಞಾನದಾಯಕ ಮೋದ ಚಿನ್ಮಯ ಗಾತ್ರ ಲೋಕ ಪವಿತ್ರ ಸುಚರಿತ್ರ ಛೇದ ಭೇದ ವಿಷಾದ ಕುಟಿಲಾಂತಾದಿ ಮಧ್ಯ ವಿದೂರ ಆದಾನಾಧಿಕಾರಣ ಬಾದರಾಯಣ ಪಾಹಿ ಸತ್ರಾಣ ಪಾಹಿ ಸತ್ರಾಣ. ಆ ಇಲ್ಲಿ ವೇದವ್ಯಾಸ ದೇವರ ಸ್ತೋತ್ರವನ್ನ ಯಾಕೆ ಮಾಡಬೇಕಾಗಿತ್ತು ಅಂತ ಒಂದು ಪ್ರಶ್ನೆ. ಏಕೆಂದ್ರೆ ಏಳನೇ ಪದ್ಯದಲ್ಲಿ ಮಾಡ್ತಾ ಇದ್ದಾರೆ. ಅದು ಸರಸ್ವತಿ ದೇವಿ ಆದ ಮೇಲೆ ದಾಸರಾಯರು ವೇದವ್ಯಾಸ ದೇವರಿಗೆ ನಮಸ್ಕಾರವನ್ನ ಮಾಡ್ತಾ ಇದ್ದಾರೆ. ಯಾಕೆ ಹೀಗೆ ಮಾಡಿದ್ರು ಅಂತಂತಂದ್ರೆ ಅದಕ್ಕೆ ವ್ಯಾಖ್ಯಾನಕಾರರು ಬಿಡಿಸ್ತಾರೆ. ಮಹಾಭಾರತದಲ್ಲಿ ಒಂದು ಮಾತಿದೆ, ನಾರಾಯಣಂ ನಮಸ್ಕೃತ್ಯ ನರಂಚೈವ ನರೋತ್ತಮಂ ದೇವೀಂ ಸರಸ್ವತೀಂ ವ್ಯಾಸಂ ತಥೋ ಜಯ ಮುದೀರಯೇ ಅಂತ. ಅಲ್ಲಿ ನೋಡಿ, ದೇವೀಂ ಸರಸ್ವತೀಂ ವ್ಯಾಸಂ, ಸರಸ್ವತೀ ದೇವಿ ಆದ್ಮೇಲೆ ವೇದವ್ಯಾಸ ದೇವರಿಗೆ ನಮಸ್ಕಾರವನ್ನು ಮಾಡಿದ್ದಾರೆ. ಅಲ್ಲ, ಹಾಗೆ ಯಾಕೆ ಮಾಡಬೇಕಾಗಿತ್ತು ಅಂತಂದ್ರೆ ಅದಕ್ಕೊಂದು ಕಾರಣವನ್ನ ಕೊಡ್ತಾರೆ. ಗರುಡ ಪುರಾಣದ ಮಾತನ್ನ ಉಲ್ಲೇಖ ಮಾಡ್ತಾರೆ ಸಂಕರ್ಷಣ ಒಡೆಯರು. ಏನಂದ್ರು ಅಂದ್ರೆ, ವಿಷ್ಣೋಹ ಅನಂತರಂ ವ್ಯಾಸನಮನಂ ಮುಖ್ಯಮೇವಹಿ ಹರಿರೇವ ಯಥೋ ವ್ಯಾಸೋ ವಾಚ್ಯ ವಕ್ತೃ ಸ್ವರೂಪಕಃ. ವಿಷ್ಣುವಿನ ವಿಷ್ಣು ಆದ ಮೇಲೆ ವೇದವ್ಯಾಸ ದೇವರಿಗೆ ನಮಸ್ಕಾರವನ್ನ ಮಾಡಬೇಕಾಗಿರುವಂಥದ್ದು ಮುಖ್ಯವಾದದ್ದು. ಯಾಕೆ ಅಂತಂದ್ರೆ ಭಗವಂತನೇ ವೇದವ್ಯಾಸ ದೇವರಾಗಿ ಅವತಾರವನ್ನ ಮಾಡಿದ್ದಾನೆ. ಅವನೇ ವಾಚ್ಯ, ಅವನೇ ವಕ್ತೃ, ಹೇಳುವವನು ಅವನೇ, ಆ ಗ್ರಂಥದಿಂದ ಪ್ರತಿಪಾದ್ಯನೂ ಅವನೇ. ಆದ್ದರಿಂದ ಅಲ್ಲಿ ಏನೂ ವ್ಯತ್ಯಾಸವೇ ಇಲ್ಲ. ಆದ್ರಿಂದ ನಿಜವಾಗ್ಲೂ ದಾಸರಾಯರು ಈ ಪದ್ಯವನ್ನ ಎರಡನೇ ಪದ್ಯವನ್ನಾಗಿ ಸೇರಿಸಬೇಕಾಗಿತ್ತು. ಆದ್ರೆ ಏಳನೇ ಪದ್ಯವನ್ನಾಗಿ ಮಾಡಿದ್ದಾರೆ. ಅಂದ್ರೆ ಸರಸ್ವತಿ ದೇವಿ ಆದ್ಮೇಲೆ ಸ್ತೋತ್ರವನ್ನ ಮಾಡಿದ್ದಾರೆ. ಯಾಕೆ ಮಾಡಿದ್ದಾರೆ ಅಂತಂದ್ರೆ ಅದಕ್ಕೆ ಕಾರಣ ಇದೆ. ವ್ಯಾಸಸ್ತು ಕಶ್ಚನ ಋಷಿ ಪುರಾಣೇ ತಾಮಸೇ ಸ್ಮೃತಃ ಇತಿ ಜ್ಞಾನಾವಲಂಬೇನ ದೈತ್ಯಾಹ ದೈತ್ಯಾನುಗಾ ಸದಾ.
ತಾಮಸ ಪುರಾಣದಲ್ಲಿ ಒಂದು ಮಾತಿದೆ, ಏನಂತ ಅಂದ್ರೆ ವೇದವ್ಯಾಸ ದೇವರು ಯಾರೋ ಒಬ್ಬರು ಋಷಿಗಳು, ಸಾಮಾನ್ಯರಾಗಿರ್ತಕ್ಕಂತಹ ಋಷಿಗಳು ಅಂತ, ಕಶ್ಚನ ಋಷಿ, ಯಾರೋ ಒಬ್ರು ಸಾಮಾನ್ಯರಾಗಿರ್ತಕ್ಕಂತಹ ಋಷಿಗಳು ಅಂತ ಹೀಗೆ ದೈತ್ಯರು ದೈತ್ಯರನ್ನ ಅವಲಂಬಿಸುವವರೆಲ್ಲ ಹೀಗೇ ತಿಳ್ಕೊಂಡು ಉಪಾಸನೆಯನ್ನ ಮಾಡಿ ಅವರು ತಮಸ್ಸಿಗೆ ಹೋಗಬೇಕು. ಇದು ಪರಮಾತ್ಮನ ಸಂಕಲ್ಪ. ವೇದವ್ಯಾಸ ದೇವರ ಆ ಸ್ವರೂಪ ಜ್ಞಾನ ಅವರಿಗೆ ಆಗಬಾರದು. ಅವರಿಗೆ ಆಗದೇನೆ ಅವರು ಇದೇ ರೀತಿಯಾಗಿ ವೇದವ್ಯಾಸ ದೇವರು ಯಾರೋ ಒಬ್ಬರು ಋಷಿಗಳು, ಸಾಮಾನ್ಯರಾಗಿರ್ತಕ್ಕಂತಹ ಋಷಿಗಳು ಅಂತ ತಿಳಿದು ದೈತ್ಯರು ಮತ್ತೆ ದೈತ್ಯರನ್ನ ಅನುಸರಿಸ್ತಾ ಇರ್ತಕ್ಕಂತಹ ಎಲ್ಲರೂ ಕೂಡ ಅವರೆಲ್ಲ ತಮಸ್ಸಿಗೆ ಹೋಗಬೇಕು ಅಂತ ಪರಮಾತ್ಮನ ಸಂಕಲ್ಪ ಇರೋದ್ರಿಂದ ಅಲ್ಲಿ ವ್ಯಾ ಸರಸ್ವತೀಂ ವ್ಯಾಸಂ ಅಂತ ಸ್ತೋತ್ರವನ್ನ ಏನು ಮಾಡಿದ್ರು ಅದನ್ನೇ ಗಮನದಲ್ಲಿಟ್ಕೊಂಡು ದಾಸರಾಯರು ಕೂಡ ಇಲ್ಲಿ ಆ ಸರಸ್ವತಿ ದೇವಿ ಆದ ಮೇಲೆ ಇಲ್ಲಿ ವೇದವ್ಯಾಸ ದೇವರಿಗೆ ನಮಸ್ಕಾರವನ್ನ ಮಾಡ್ತಾ ಇದ್ದಾರೆ. ಮತ್ತೆ ಇನ್ನೂ ಒಂದು ಆದಾವಂತೇಚ ಮಧ್ಯೇಚ ವಿಷ್ಣು ಸರ್ವತ್ರ ಗೀಯತೆ ಅಂತನೂ ಒಂದು ಪ್ರಮಾಣ ಇದೆ. ಆದಿಯಲ್ಲೂ ಪರಮಾತ್ಮನಿಗೆ ನಮಸ್ಕಾರವನ್ನ ಮಾಡಬೇಕು, ಗ್ರಂಥದ ಮಧ್ಯಭಾಗದಲ್ಲೂ ನಮಸ್ಕಾರ ಮಾಡಬೇಕು, ಕೊನೆ ಭಾಗದಲ್ಲೂ ಮಾಡಬೇಕು. ಆದಿಯಲ್ಲೂ ಮಾಡಿದ್ದಾರೆ ನರಸಿಂಹದೇವರಿಗೆ, ಮತ್ತೆ ಇಲ್ಲಿ ಮಾಡ್ತಾ ಇದ್ದಾರೆ ವೇದವ್ಯಾಸ ದೇವರಿಗೆ ಮಧ್ಯಭಾಗದಲ್ಲಿ, ಕೊನೆ ಭಾಗದಲ್ಲಿ ಜಗನ್ನಾಥ ವಿಠಲ ಅಂತ ಕೊನೆಗೆ ನಮಸ್ಕಾರವನ್ನ ಮಾಡ್ತಾರೆ. ಬಿಂಬರೂಪಿಯಾಗಿರ್ತಕ್ಕಂತಹ ಪರಮಾತ್ಮನಿಗೆ ನಮಸ್ಕಾರವನ್ನ ಕೊನೆಯಲ್ಲಿ ಮಾಡ್ತಾರೆ. ಆದ್ರಿಂದ ಈ ಪ್ರಮಾಣವನ್ನು ಅನುಸರಿಸಿಕೊಂಡು ದಾಸರಾಯರು ಈ ಭಾಗದಲ್ಲಿ ಆ ವೇದವ್ಯಾಸ ದೇವರಿಗೆ ನಮಸ್ಕಾರವನ್ನ ಮಾಡಿದ್ದಾರೆ. ಮತ್ತೆ ಗುರುತ್ವೇನ ನಮಸ್ಕಾರವನ್ನ ಮಾಡಿದ್ದಾರೆ ಎನ್ನುವಂಥದ್ದು. ಯಾಕೆಂದ್ರೆ ವೇದವ್ಯಾಸ ದೇವರ ಸ್ತೋತ್ರ ಮೊದಲನೇ ಪದ್ಯದಲ್ಲೇ ಅದು ಅಡಕವಾಗಿದೆ. ಯಾಕೆಂದ್ರೆ ಭಗವಂತನಿಗೂ ನರಸಿಂಹ ರೂಪಕ್ಕೂ ವೇದವ್ಯಾಸ ರೂಪಕ್ಕೂ ಅಭೇದ ಇರೋದ್ರಿಂದ ಅಲ್ಲೇ ಅದನ್ನ ಸೇರಿಸಬಹುದ ಸೇರಿಸ್ಕೊಳ್ಳಬಹುದು. ಆದರೆ ಅಲ್ಲಿ ಗ್ರಂಥದಿಂದ ಪ್ರತಿಪಾದ್ಯನಾಗಿರ್ತಕ್ಕಂತಹ ಪರಮಾತ್ಮನ ಸ್ತೋತ್ರವನ್ನ ಮೊದಲನೇ ಪದ್ಯದಲ್ಲಿ ಮಾಡಿ ಇಲ್ಲಿ ಏಳನೇ ಪದ್ಯದಲ್ಲಿ ಗುರುತ್ವೇನ ನಮಸ್ಕಾರವನ್ನ ಮಾಡ್ತಾ ಇದ್ದಾರೆ ಅಂತ ಹೀಗೆ ಚಿಂತನೆಯನ್ನ ಮಾಡಬೇಕು ಅಂತ ವ್ಯಾಖ್ಯಾನಕಾರರು ನಮಗೆ ತಿಳಿಸ್ತಾರೆ. ಇದರಲ್ಲಿ ಮೊದಲನೇ ವಿಶೇಷಣ ವೇದಪೀಠ. ಏನು ವೇದಪೀಠ ಅಂತಂದ್ರೆ ವೇದಗಳನ್ನೇ ಆಸನವನ್ನಾಗಿ ಹೊಂದಿದ್ದಾರಂತೆ. ಯಾರು ಅಂತಂದ್ರೆ ಲಕ್ಷ್ಮೀದೇವಿ. ಲಕ್ಷ್ಮೀದೇವಿ ವೇದಗಳನ್ನೇ ಆಸನವನ್ನಾಗಿ ಹೊಂದಿದ್ದಾರೆ. ಯಾಕೆ ಅಂತಂದ್ರೆ ಹಿಂದೆ ಹೇಳಿದೀವಿ, ನಿಗಮತತಿಗಳ ಅತಿಕ್ರಮಿಸಿ ಕ್ರಿಯಾ ವಿಶೇಷಗಳ ಬಗೆ ಬಗೆಯ ನೂತನವ ಕಾಣುತ್ತಾ ಅಂತ. ಎಲ್ಲ ವೇದಗಳನ್ನೂ ಅತಿಕ್ರಮಣ ಮಾಡಿ ವೇದದಲ್ಲಿ ಹೇಳಿದ್ದೇ ಇರ್ತಕ್ಕಂತಹ ಗುಣಗಳನ್ನು ಉಪಾಸನೆ ಮಾಡ್ತಾ ಇದ್ದಾರೆ ಲಕ್ಷ್ಮೀದೇವಿಯರು. ಆದ್ದರಿಂದ ವೇದಗಳೆಲ್ಲವೂ ಕೂಡ ಲಕ್ಷ್ಮೀದೇವಿ ಲಕ್ಷ್ಮೀದೇವಿಯರಿಗೆ ಪೀಠಸ್ಥಾನ ಆಯಿತು. ಆದ್ರಿಂದ ವೇದಪೀಠ ಅಂತಂತ ಅಂದ್ರೆ ರಮಾದೇವಿಯರು ಅಂತ ಇಲ್ಲಿ ಅರ್ಥವನ್ನ ಮಾಡ್ಕೊಳ್ಬೇಕು.
ವೇದಪೀಠ ವಿರಿಂಚಿ, ವಿರಿಂಚಿ ಅಂತಂದ್ರೆ ಬ್ರಹ್ಮದೇವರು, ವಿರಿಂಚಿ ಅಂದ್ರೆ ಬ್ರಹ್ಮದೇವರು. ವಿರಿಂಚಿ ಭವ, ಭವ ಅಂತಂದ್ರೆ ರುದ್ರದೇವರು. ಇನ್ನು ಶಕ್ರಾದಿಸುರ, ಶಕ್ರ ಅಂತಂದ್ರೆ ಇಂದ್ರ, ಇಂದ್ರನೇ ಮೊದಲಾಗಿರ್ತಕ್ಕಂತಹ ಸಮಸ್ತ ದೇವತೆಗಳು, ಇವರೆಲ್ಲರಿಗೂ ಕೂಡ ವಿಜ್ಞಾನದಾಯಕ, ವಿಶೇಷವಾಗಿರ್ತಕ್ಕಂತಹ ಜ್ಞಾನವನ್ನ ನೀಡ್ತಾರೆ ಅಂತ ತಿಳಿಸ್ತಾ ಇದ್ದಾರೆ. ಅದನ್ನೇ ಆಚಾರ್ಯರು ಏನಂದ್ರು ತಂತ್ರಸಾರ ಸಂಗ್ರಹದಲ್ಲಿ ಅದನ್ನೇ ಇಲ್ಲಿ ತಿಳಿಸ್ತಾ ಇದ್ದಾರೆ. ವಿಧಿಶಕ್ರ ಪೂರ್ವ ಗೀರ್ವಾಣ ವಿಜ್ಞಾನದಂ ಆನತೋಸ್ಮಿ ಅಂತ ಅಲ್ಲಿ ತಂತ್ರಸಾರ ಸಂಗ್ರಹದಲ್ಲಿ ಹೇಳ್ತಾರೆ. ಅಲ್ಲಿ ವಿಧಿಶಕ್ರ ಪೂರ್ವ ಗೀರ್ವಾಣ ವಿಜ್ಞಾನದಂ ಆನತೋಸ್ಮಿ ಅಂದ್ರೆ ಬ್ರಹ್ಮದೇವರು, ರುದ್ರದೇವರು, ಇಂದ್ರದೇವರೇ ಮೊದಲಾಗಿರ್ತಕ್ಕಂತಹ ಸಮಸ್ತ ದೇವತೆಗಳಿಗೆ ವಿಜ್ಞಾನದಂ ವಿಜ್ಞಾನದಾಯಕ, ವಿಜ್ಞಾನವನ್ನ ವಿಶೇಷವಾಗಿರ್ತಕ್ಕಂತಹ ಜ್ಞಾನವನ್ನ ಏನು ನೀಡುತ್ತಾರೆ ಅಂತಹ ಅಂಥವರು ಅಂತ. ಇಲ್ಲಿ ವೇದಪೀಠ ಅಂತ ಹೇಳಿದಾಗ ರಮಾದೇವಿಯರು ಅಂತ ಸ್ವೀಕಾರ ಮಾಡಿಬಿಟ್ರೆ ರಮಾದೇವಿಗೂ ಕೂಡ ವಿಶೇಷವಾದಂತಹ ಜ್ಞಾನವನ್ನ ನೀಡೋದು ಅಂತಂದ್ರೆ ಏನರ್ಥ ಅಂದ್ರೆ, ಹಿಂದೆ ಇದಕ್ಕೂ ಹೇಳಾಗಿದೆ, ಬಗೆ ಬಗೆಯ ನೂತನವ ಕಾಣುತ್ತಾ ಅಂತ. ನಿತ್ಯ ನೂತನದಲ್ಲೂ ಅವ್ರೇನು ಭಗವಂತನ ಗುಣಗಳನ್ನ ವೇದದಲ್ಲಿ ಹೇಳಿದ್ದೇ ಇರ್ತಕ್ಕಂತಹ ಗುಣಗಳು ಅವರಿಗೆ ಆಲೋಚನೆಯಿಂದ ತೋರ್ತಾ ಇರುತ್ತೆ. ಇದೇ ಅವರಿಗೆ ಭಗವಂತ ಮಾಡುವಂತಹ ವಿಶೇಷವಾದಂತಹ ಅನುಗ್ರಹ, ಅದೇನೇ ವಿಜ್ಞಾನದಾಯಕ ಅಂತ ಹಾಗೆ ಆಗ್ತಾನೆ. ಆದ್ರೆ ಬ್ರಹ್ಮಾದಿ ದೇವತೆಗಳಿಗೆ ಮಾತ್ರ ಅವರ ಸಾಧನಕ್ಕೆ ಅನುಸಾರವಾಗಿ ವಿಶೇಷವಾದಂತಹ ಜ್ಞಾನವನ್ನ ತಾನು ನೀಡ್ತಾನೆ ಅನ್ನೋದು ಇದರಲ್ಲಿ ಸ್ವಲ್ಪ ವ್ಯತ್ಯಾಸ ಇದೆ. ಅದನ್ನ ನಾವು ಚಿಂತನೆಯನ್ನ ಮಾಡಬೇಕು. ವಿಜ್ಞಾನದಾಯಕ ಒಟ್ಟಿನಲ್ಲಿ ವಿಶೇಷವಾಗಿರ್ತಕ್ಕಂತಹ ಜ್ಞಾನವನ್ನ ಭಗವಂತ ನೀಡುತ್ತಾನೆ. ಅವನು ಎಂಥವನು ಅಂತಂದ್ರೆ ಮೋದ ಚಿನ್ಮಯ ಗಾತ್ರ. ಮೋದ ಅಂತಂದ್ರೆ ಆನಂದ, ಚಿತ್ ಅಂತಂದ್ರೆ ಜ್ಞಾನ, ಆನಂದ ಜ್ಞಾನ ಇವೆರಡನ್ನೇ ದೇಹವನ್ನಾಗಿ ಉಳ್ಳವನು. ಮೋದ ಚಿನ್ಮಯ ಗಾತ್ರ, ಗಾತ್ರ ಅಂದ್ರೆ ಶರೀರ. ಅದನ್ನೇ ಒಂದೇ ಗೋವಿಂದಂ ಆನಂದ ಜ್ಞಾನ ದೇಹಂ ಪತಿಂ ಶ್ರಿಯಃ ಶ್ರೀಮದಾನಂದ ತೀರ್ಥಾರ್ಯ ವಲ್ಲಭಂ ಪರಮಾಕ್ಷರಂ ಅಂತ ತಿಳಿಸಿದ್ದು. ಆನಂದ ಜ್ಞಾನ ದೇಹಂ, ಆನಂದ ಮತ್ತೆ ಜ್ಞಾನವನ್ನೇ ದೇಹವನ್ನಾಗಿ ಪರಮಾತ್ಮ ಹೊಂದಿದ್ದಾನೆ. ವಿರಿಂಚಿ ಭವ ಶಕ್ರಾದಿಸುರ ವಿಜ್ಞಾನದಾಯಕ ಮೋದ ಚಿನ್ಮಯ ಗಾತ್ರ. ಇನ್ನು ಲೋಕ ಪವಿತ್ರ ಅಂತಂತ ಅಂದ್ರು. ಲೋಕ ಪವಿತ್ರ ಅಂತಂದ್ರೆ ಸಾಮಾನ್ಯವಾಗಿ ಇಡೀ ಜಗತ್ತನ್ನ ಪವಿತ್ರವನ್ನಾಗಿ ಮಾಡ್ತಾನೆ ಅಂತ ಅರ್ಥ ಬರುತ್ತೆ. ಬರೀ ಅಷ್ಟೇ ಅರ್ಥ ಅಲ್ಲ, ಲೋಕ ಶಬ್ದದಿಂದ ಮೂರು ವಿಧರಾಗಿರ್ತಕ್ಕಂತಹ ಜೀವರಾಶಿಗಳನ್ನ ಸ್ವೀಕಾರ ಮಾಡಬೇಕು. ಮೂರು ವಿಧ ಜೀವರಾಶಿಗಳು ಮುಕ್ತಿಯೋಗ್ಯರೂ ಆಗಿದ್ದಾರೆ, ಮತ್ತೆ ತಮೋಯೋಗ್ಯರು ಇದ್ದಾರೆ, ಮಿಶ್ರ ಜೀವರಾಶಿಗಳು ಇದ್ದಾರೆ. ಇವರಲ್ಲಿ ಮುಖ್ಯವಾಗಿ ಮುಕ್ತಿಯೋಗ್ಯರು ಯಾರ್ಯಾರಿದ್ದಾರೆ ಅವರಿಗೆ ಅಪವಿತ್ರವಾಗಿರ್ತಕ್ಕಂಥದ್ದು ಲಿಂಗದೇಹ. ಈ ಲಿಂಗದೇಹ ಎಲ್ಲಿ ತನಕ ಇರುತ್ತೆ ಅಲ್ಲಿ ತನಕ ನಮಗೆ ಈ ಸಂಸಾರ ಬಂಧನ ತಪ್ಪಿದ್ದಲ್ಲ. ಮತ್ತೆ ಮೇಲಿಂದ ಮೇಲೆ ಸುಖ ದುಃಖ ಇದು ಬರ್ತಾನೆ ಇರುತ್ತೆ. ಇದೆಲ್ಲವೂ ಅಪವಿತ್ರವಾಗಿರ್ತಕ್ಕಂಥದ್ದು. ಈ ಅಪವಿತ್ರವಾದಂತಹ ಲಿಂಗದೇಹವನ್ನ ಭಂಗಪಡಿಸಿ ತಾವು ಮುಕ್ತಿಯೋಗ್ಯರಿಗೆ ವಿಶೇಷವಾಗಿ ಅವರನ್ನ ಪವಿತ್ರರನ್ನಾಗಿ ಮಾಡ್ತಾರೆ. ಆದ್ದರಿಂದ ಲೋಕ ಪವಿತ್ರ. ಲೋಕ ಪವಿತ್ರ ಅಂತಂದ್ರೆ ಲಿಂಗಭಂಗದಿಂದ ಮುಕ್ತಿಯೋಗ್ಯರಾಗಿರ್ತಕ್ಕಂತಹ ಜೀವರಾಶಿಗಳನ್ನ ಪವಿತ್ರರನ್ನಾಗಿ ಮಾಡುತ್ತಾರೆ, ಶುದ್ಧರನ್ನಾಗಿ ಮಾಡ್ತಾರೆ. ಆದ್ದರಿಂದ ಲೋಕ ಪವಿತ್ರ. ಲೋಕ ಪವಿತ್ರ ಸುಚರಿತ್ರ, ಒಳ್ಳೆ ಉತ್ತಮವಾಗಿರತಕ್ಕಂತಹ ಚರಿತ್ರೆಯನ್ನ, ಮಂಗಳ ರೂಪವಾಗಿರ್ತಕ್ಕಂತಹ ಚರಿತ್ರೆಯನ್ನ ಹೊಂದಿದ್ದಾರೆ ಸುಚರಿತ್ರ. ಮತ್ತೆ ಛೇದ ಭೇದ ವಿಷಾದ ಕುಟಿಲಾಂತಾದಿ ಮಧ್ಯ ವಿದೂರ. ಛೇದ ಭೇದ ವಿಷಾದ. ಛೇದ, ಹೊರಗಿನ ಆಯುಧಗಳಿಂದ ಅವನ ಶರೀರಕ್ಕೇನಾದರೂ ಛೇದ ಇದೆಯಾ? ಇಲ್ಲ. ಯಾವುದೇ ಆಯುಧಗಳು ಅವನ ಶರೀರವನ್ನ ಛೇದನ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಅಚ್ಛೇದ್ಯವಾಗಿರ್ತಕ್ಕಂಥದ್ದು, ಅಚ್ಛೇದ್ಯ ಅಭೇದ್ಯವಾಗಿರ್ತಕ್ಕಂಥದ್ದು ಅವನ ಶರೀರ. ಛೇದ ಭೇದ ಅಥವಾ ಅಂತಃಶಸ್ತ್ರಗಳು ಏನಾದರೂ ಅದರಿಂದ ಏನಾದ್ರು ವ್ಯತ್ಯಾಸ ಆಗತ್ತಾ? ಬುದ್ಧಿಭೇದ ಇತ್ಯಾದಿಗಳೇನಾದ್ರು ಆಗತ್ತಾ? ಯಾವುದೂ ಇಲ್ಲ. ಯಾವ ದೋಷಗಳು ಇಲ್ಲ ಪರಮಾತ್ಮನಲ್ಲಿ. ಛೇದ ಭೇದ, ಭೇದ ಅಂತಂದ್ರೆ ಪರಿಮಿತಿ ಅಂತನೂ ಅರ್ಥ. ಒಂದು ಪರಿಮಿತಿಗೆ ಒಳಪಟ್ಟವನು ಅಂತ ಪರಮಾತ್ಮ ಆಗೋದಿಲ್ಲ ಅಲ್ವಾ? ಇಲ್ಲ, ಅದು ಸಾಧ್ಯ ಇಲ್ಲ. ಛೇದ ಭೇದ ವಿಷಾದ, ವಿಷಾದ ಅಂತಂದ್ರೆ ದುಃಖ, ಇದೂ ಕೂಡ ಇಲ್ಲ. ಕುಟಿಲ, ಕುಟಿಲ ಅಂತಂದ್ರೆ ಕಪಟ, ಕಪಟತನ ಯಾವುದೂ ಇಲ್ಲ, ಮೋಸ ಮಾಡೋದು ಇನ್ನೊಬ್ಬರಿಗೆ. ಈ ವೈಷಮ್ಯಾದಿ ದೋಷಗಳು ಯಾವುದು ಕೂಡ ಇಲ್ಲ. ವೈಷಮ್ಯ, ನಿರ್ಘಣ್ಯ ಇದು ಯಾವುದು ಕೂಡ ಪರಮಾತ್ಮನಲ್ಲಿ ಇಲ್ಲ. ಕುಟಿಲ ಅಂತ, ಕುಟಿಲ ಅಂತ ಆದಿ ಮಧ್ಯ ವಿದೂರ. ಅಂತ ಅಂತ ಯಾವುದು ಅಂತ್ಯ? ಯಾವುದಕ್ಕೆ ಅಂತ್ಯ? ಅವನ ಮಾಹಾತ್ಮ್ಯಗೆ ಅಂತ್ಯ ಅಂತ ಇಲ್ಲ. ಅಂತ್ಯ ವಿದೂರ, ಅಂತ ವಿದೂರ. ಆ ವಿದೂರ ಶಬ್ದವನ್ನ ಎಲ್ಲಾ ಕಡೆ ಇಟ್ಕೊಳ್ಬೇಕು. ಆ ವಿದೂರ ಶಬ್ದವನ್ನ ಎಲ್ಲಾ ಕಡೆಗೆ ಹಚ್ಕೊಳ್ಬಹುದು. ಛೇದ ವಿದೂರ, ಭೇದ ವಿದೂರ, ವಿಷಾದ ವಿದೂರ, ಕುಟಿಲ ವಿದೂರ, ಅಂತ ವಿದೂರ, ಆದಿ ವಿದೂರ, ಮಧ್ಯ ವಿದೂರ, ಎಲ್ಲವುದೂ ವಿದೂರ. ವಿಶೇಷವಾಗಿ ಅದರಿಂದೆಲ್ಲ, ಈ ದೋಷಗಳಿಂದೆಲ್ಲ ದೂರ ನಿಂತಿದ್ದಾನೆ ಪರಮಾತ್ಮ. ಕುಟಿಲ ಅಂದ್ರೆ ಕಾಪಟ್ಯ, ಅದರಿಂದ ದೂರ. ಅಂತ ಅಂತಂದ್ರೆ ಪರಮಾತ್ಮನ ಮಾಹಾತ್ಮ್ಯಗೆ ಅಂತ್ಯವೇ ಇಲ್ಲ, ಅದರಿಂದ ದೂರನಾಗಿದ್ದಾನೆ. ಆದಿ ಆದಿಭಾಗವೂ ಇಲ್ಲ, ಮಧ್ಯಭಾಗವೂ ಇಲ್ಲ, ಇದು ಎಲ್ಲದರಿಂದಲೂ ಕೂಡ ಅವನು ಅತ್ಯಂತ ದೂರನಾಗಿದ್ದಾನೆ. ಅಂತಹ ಆದಾನಾದಿ ಕಾರಣ, ಆದಾನಾದಿ ಕಾರಣ, ಆದಾನ ಬ್ರಹ್ಮಾದಿ ದೇವತೆಗಳು ಏನೇನು ಸೇವೆಗಳನ್ನ ಮಾಡ್ತಾರೆ ಅದೆಲ್ಲವನ್ನೂ ಸ್ವೀಕಾರ ಮಾಡ್ತಾನೆ ಪರಮಾತ್ಮ. ವಿಶೇಷವಾಗಿ ಅವರ ಅಂತರ್ಯಾಮಿಯಾಗಿ ನಿಂತು ತಾನೇ ಆ ಪೂಜೆಯನ್ನ ಪೂಜ್ಯ ಪೂಜಕನಾಗಿ ತಾನು ಆ ಸೇವೆಯನ್ನೆಲ್ಲ ಸ್ವೀಕಾರ ಮಾಡ್ತಾನೆ. ಮತ್ತೆ ಆದಿಕಾರಣ, ಎಲ್ಲವುದಕ್ಕೂ ಕೂಡ ಸೃಷ್ಟಿಯಾದಿಗಳಿಗೆಲ್ಲ ಅವನೇ ನಿಮಿತ್ತ ಕಾರಣ, ಆದಿಕಾರಣನಾಗಿದ್ದಾನೆ. ಸೃಷ್ಟಿಯಾದಿಗಳಿಗೆಲ್ಲ ಸೃಷ್ಟಿ, ಸ್ಥಿತಿ, ಲಯ, ನಿಯಮನ, ಜ್ಞಾನ, ಅಜ್ಞಾನ, ಬಂಧ, ಮೋಕ್ಷ ಎಲ್ಲವುದಕ್ಕೂ ಕೂಡ ಅವನೇ ಕಾರಣನಾಗಿದ್ದಾನೆ. ಆದಿಕಾರಣ ಅವನು ಯಾರು ಅಂತಂದ್ರೆ ಬಾದರಾಯಣ. ಬಾದರಾಯಣ ಅಂತಂದ್ರೆ ಬದರ ವೃಕ್ಷ. ಬದರ ವೃಕ್ಷ, ಬೋರೆ ಗಿಡಗಳು ಎಲ್ಲಿ ಬೆಳೆದಿರುವಂತಹ ವನ ಇದೆಯಲ್ಲ, ಅದನ್ನ ಬಾದರ ವನ ಅಂತ ಕರೀತಾರೆ. ಅಂತಹ ಬದರ ವೃಕ್ಷದ ಅಡಿಯಲ್ಲಿ ಕೂತ್ಕೊಂಡು ತಾನು ಯೋಗಾಸನದಿಂದ ತಾನು ಭಗವಂತ ಧ್ಯಾನವನ್ನ ಮಾಡುತ್ತಿರುವಂತೆ ಕೂತಿದ್ದಾನೆ. ಅದಕ್ಕೆ ಅವನಿಗೆ ಬಾದರಾಯಣ, ಬದರ ವೃಕ್ಷವನ್ನ ಆಶ್ರಯ ಮಾಡಿದ್ದರಿಂದ ಇವನಿಗೆ ಬಾದರಾಯಣ ಅಂತ ಹೆಸರು ಬಂತು ಅಂತಂತಾರೆ. ಅದಕ್ಕೆ ಒಂದ್ ಕಡೆ ಅಂತಾರೆ ಮೋಹನದಾಸರು ತುಂಬಾ ಸುಂದರವಾಗಿ, ಏನು ವೇಷವನ್ನ ಧಾರಣೆ ಮಾಡಿದ್ದಿ ಸ್ವಾಮಿ, ಇದೇನು ವೇಷ ನಿಂದು? ವರವೈಕುಂಠವ ಬಿಟ್ಟು ಮೋಹನ ವಿಠಲ, ವರವೈಕುಂಠವ ಬಿಟ್ಟು ಮೋಹನ ವಿಠಲ, ಧರೆಯೊಳು ಬೋರೆಯ ಮರದಡಿಯಲಿರುವುದು ಏನೋ ಈ ವೇಷ ವೇದವ್ಯಾಸ, ಭಾನು ಕೋಟಿ ಪ್ರಕಾಶ ಬದರಿ ನಿವಾಸ, ಏನೋ ಈ ವೇಷ ವೇದವ್ಯಾಸ. ಆ ಬೋರೆ ವೃಕ್ಷವನ್ನ ಆಶ್ರಯ ಮಾಡಿದ್ದರಿಂದ ಇವನಿಗೆ ಬಾದರಾಯಣ ಅಂತ ಹೆಸರು ಬಂತು ಅಂತ ಒಂದು. ಇನ್ನೊಂದು ಇನ್ನೊಂದರ್ಥ, ವೇದವಾದ ರತಾನಾಂ ವಾದಿನಾಂ ಆಶ್ರಯತ್ವಾತ್ ಬಾದರಾಯಣ. ಯಾರು ವೇದವಾದದಲ್ಲಿ ರತರಾಗಿದ್ದಾರೆ, ಯಾರು ವೇದಗಳನ್ನ ಪ್ರಮಾಣ ಅಂತ ಅಂಗೀಕಾರ ಮಾಡುತ್ತಾರೆ, ಅಂತಹ ವಾದಿಗಳಿಗೆ ಆಶ್ರಯರಾಗಿದ್ದರಿಂದ ಇವರನ್ನ ಬಾದರಾಯಣ ಅಂತ ಕರಿಬೇಕು ಅಂತ ಅದನ್ನ ತಿಳಿಸ್ತಾ ಇದ್ದಾರೆ. ಬದರಾಣಾಂ ಸಂಬಂಧಿಯತ್ ಬಾದರಂ ತತ್ ಅಯನಂ ಸ್ಥಾನಂ ಯಸ್ಯ ಸಹ ತಥೋಕ್ತಃ ಇತಿ ವಾ ಬಾದರಾಯಣ ಅಂತ. ಹಾಗೆ ವಾದಿಗಳಿಗೆ, ವೇದವಾದಿಗಳಿಗೆ ಆಶ್ರಯರಾದ್ದರಿಂದ ಇವರನ್ನ ಬಾದರಾಯಣ ಅಂತ ಕರಿಬೇಕು ಅಂತಾನು ಇನ್ನೊಂದು ಪ್ರಮಾಣವನ್ನ ಕೊಡ್ತಾ ಇದ್ದಾರೆ. ಇಂತಹ ಬಾದರಾಯಣ ದೇವರು ಏನ್ ಮಾಡಬೇಕು? ಸತ್ರಾಣ, ಸಮೀಚೀನವಾಗಿರ್ತಕ್ಕಂತಹ ಶಕ್ತಿಯನ್ನ ಕೊಡಬೇಕು. ಯಾಕೆಂದ್ರೆ ಅವನ ಭಜನೆಗೆ ನಮಗೆ ಬೇಕಾಗಿರುವಂತಹದ್ದು ಒಳ್ಳೆ ದಾರ್ಢ್ಯತೆ. ಆ ದಾರ್ಢ್ಯತೆ, ಆ ಶಕ್ತಿ ನಮಗೆ ಬೇಕು. ಅಂತಹ ಶಕ್ತಿಯನ್ನ ನೀವು ಕೊಟ್ಟು ಸತ್ರಾಣ ಪಾಹಿ ಸತ್ರಾಣ ಅಂತ ಅದಕ್ಕೆ ಅಂದ್ರು. ಬಾದರಾಯಣ ಪಾಹಿ ಸತ್ರಾಣ. ಅಥವಾ ಸಚ್ಶಬ್ದದಿಂದ ಸಜ್ಜನರನ್ನು ಸ್ವೀಕಾರ ಮಾಡಬಹುದು. ಸಜ್ಜನರನ್ನ ಸದಾಕಾಲ ರಕ್ಷಣೆ ಮಾಡ್ತಾನೆ ಪರಮಾತ್ಮ. ಅಂತಹ ನೀನು ನಮ್ಮನ್ನು ಕೂಡ ರಕ್ಷಣೆ ಮಾಡು ಅಂತ ವೇದವ್ಯಾಸ ದೇವರನ್ನ ಈ ಪದ್ಯದಿಂದ ವಿಶೇಷವಾಗಿ ಸ್ತೋತ್ರವನ್ನ ಮಾಡ್ತಾ ಇದ್ದಾರೆ ದಾಸರಾಯ. ಕೃಷ್ಣಾರ್ಪಣಮಸ್ತು.